ಬಂಧುಗಳೇ, ಈ ಅದ್ಭುತವಾಗಿರುವಂಥ ರೆಸಿಪಿಯನ್ನು ಮಾಡಿ ತಿಂತಾ ಇದ್ದರೆ ನಿಮ್ಮ ಹೆಸರನ್ನು ನೀವೇ ಮರಿತೀರಾ, ಅಷ್ಟು ಅದ್ಭುತವಾಗಿರುವಂಥದ್ದು. ಮಾಡೋದು ತುಂಬಾ ಸುಲಭವಾಗಿದೆ ರೀ. ಇದು ಗೋಧಿ ಹಿಟ್ಟಿಂದ ಮಾಡುವಂಥ ರೆಸಿಪಿ. ಗೋಧಿ ಹಿಟ್ಟಿನಲ್ಲಿ ಒಂದೇ ಒಂದು ಸೀಕ್ರೆಟ್ ಸಾಮಗ್ರಿಯನ್ನು ಬೆರೆಸಿ ಮಾಡೋದ್ರಿಂದ ಇದಕ್ಕೆ ತಿನ್ನಬೇಕಾದ್ರೆ ಚಟ್ನಿ ಪಲ್ಯ ಏನೂ ಬೇಕಾಗಿಲ್ಲ ರೀ, ಆರಾಮಾಗಿ ನಾವು ಹಾಗೆ ತಿನ್ಬೋದು. ತುಂಬ ಸೂಪರ್ ಆಗಿರುವಂಥ, ಅಷ್ಟೇ ರುಚಿಯಾಗಿರುವಂಥ, ಆರೋಗ್ಯಕರವಾಗಿರುವಂಥ ಈ ರೆಸಿಪಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಸ್ಕಿಪ್ ಮಾಡ್ದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ನನ್ನ ಚಾನಲ್ನ, ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ಹಾಗಾದ್ರೆ ತಡ ಮಾಡ್ದೆ ರೆಸಿಪಿ ಶುರು ಮಾಡೋಣ. ಈ ರೆಸಿಪಿ ಮಾಡೋಕೆ ಏನೇನೆಲ್ಲ ಸಾಮಗ್ರಿ ಬೇಕಂತ ನೋಡೋಣ ಬನ್ನಿ. ಮೊದಲಿಗೆ ನೋಡ್ರಿ, ಒಂದು ಕುಕ್ಕರ್ ಪಾತ್ರೆನ ಇಟ್ಕೊಂಡಿದ್ದೀನಿ ರೀ. ಅದರಲ್ಲಿ ನಾನೊಂದು 2 ಗ್ಲಾಸಿನಷ್ಟು ನೀರನ್ನು ಹಾಕ್ಕೊಂಡಿರಿ. ಗ್ಯಾಸ್ ಹಚ್ಕೊಂಡ್ಬಿಟ್ಟು ನೀರು ಬಿಸಿ ಮಾಡಾಕಿಟ್ಟೀನಿ ರೀ. ಇದ್ರೊಳಗೆ ಇಡ್ಲಿ ಪಾತ್ರೆ ಇಟ್ಟಿರಿ. ಈಗ ಇದ್ರೊಳಗೆ ನೋಡ್ರಿ ಬಾಳೆಹಣ್ಣು ಇಡಾಕತ್ತೀನಿ ರೀ. ನಾವು ಚಪಾತಿ ಹಿಟ್ಟಿನಲ್ಲಿ ಸೀಕ್ರೆಟ್ ಸಾಮಗ್ರಿ ಸೇರಿಸೋದು ಈ ಬಾಳೆಹಣ್ಣು ರೀ. ಈ ಬಾಳೆಹಣ್ಣಿಂದ ಮಾಡ್ತಿರುವಂಥ ರೆಸಿಪಿ ತುಂಬಾ ರುಚಿಯಾಗಿರುತ್ತೆ ರೀ. ಒಂದು ಡಿಫ್ರೆಂಟ್ ಆಗಿರುವಂಥ ವಿಧಾನ, ಸಖತ್ ಟೇಸ್ಟ್ ಇರ್ತೈತಿ. ಒಂದ ಒಂದು ಸಲ ಮಿಸ್ ಮಾಡ್ದನ ಟ್ರೈ ಮಾಡಿರಿ. ಈಗ ಇದನ್ನು ನೋಡ್ರಿ, ನಾವು ಮುಚ್ಚಳವನ್ನು ಮುಚ್ಚಿ ಒಂದ ವಿಜಿಲ್ ಮಾಡ್ಕೊಂಡು ಬರೋಣ್ರೆ, ಜಾಸ್ತಿ ಮಾಡೋದೇನು ಬ್ಯಾಡ್ರಿ, ಒಂದು ವಿಜಿಲ್ ಆದ್ರೆ ಸಾಕ್ರಿ ನಮಗೆ. ಈಗ ನೋಡ್ರಿ, ಹೈ ಫ್ಲೇಮ್ನಲ್ಲೇ ಒಂದು ವಿಜಿಲ್ ನಾನು ಮಾಡ್ಕೊಂಡು ಬರ್ತೀನಿ ರೀ. ಒಂದು ವಿಜಿಲ್ ಆದ ತಕ್ಷಣ ನಾನಿವಾಗ ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ ರೀ. ನೋಡ್ರಿ, ಒಂದ ವಿಜಿಲ್ಗೆ ಎಷ್ಟು ಸರಿಯಾಗಿ ಬೆಂದೈತಿ ನಮ್ದು ಅಂಥೇಳಿ. ಈಗ ಇದನ್ನು ಹೊರಗೆ ತೆಗಿಯೋಣ್ರಿ. ಬಿಸಿ ಇರ್ತೈತ್ರಿ, ಆರಾಮಾಗಿ ತೆಗೀರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತಿ ನೋಡ್ರಿ. ಈಗ ಇವನ್ನ ಎಲ್ಲ ತಟ್ಟಿಗೆ ತಕ್ಕೊಂಬಿಡೋಣ್ರಿ. ನಿಮಗೆ ಕೈ ಹಿಡಿಯೋಕ್ಕಾಗಿಲ್ಲ ಅಂತಂದ್ರೆ ಇಕ್ಕಳ ತಗೊಂಡು ತೆಗೀರಿ. ಈಗೆಲ್ಲ ಇದ್ರ ಮೇಲಿಂದ ಸಿಪ್ಪೆಯನ್ನು ತಕ್ಕೊಂಡು ಬರೋಣ್ರಿ. ನಮಗೆ ಒಳಗಡೆ ಇಷ್ಟು ನೈಟಾಗಿ ಬೆಂದಿರ್ತೈತಲ್ರಿ, ಒಳಗೆ ನೋಡ್ರಿ ಹೆಂಗೆ ಬೆಳ್ಳಗೈತೆ ನೋಡ್ರಿ, ತುಂಬ ಚೆನ್ನಾಗಿರ್ತೈತ್ರಿ ಇದು. ಈಗ ಬೆಂದು ನಮಗೆ ಸ್ವೀಟ್ ಆಗಿರ್ತೈತ್ರಿ. ಒಂದು ಸಲ ತಿಂದು ನೋಡ್ರಿ ಬೇಕಂದ್ರೆ ನೀವು ಎಷ್ಟು ಸ್ವೀಟ್ ಇರ್ತೈತೆ ಅಂಥೇಳಿ. ನಾವು ಅವರಿಯಲ್ಲಿ ಬೇಯಿಸಿರುವಂಥ ಬಾಳೆಹಣ್ಣು ಭಾಳ ರುಚಿ ಇರ್ತೈತಿ. ಇದರಿಂದ ಮಾಡ್ತಿರುವಂಥ ರೆಸಿಪಿ ಕೂಡ ಅಷ್ಟೇ ರುಚಿಯಾಗಿರ್ತೈತ್ರಿ. ಒಂದ ಒಂದು ಸಲ ಟ್ರೈ ಮಾಡಿರಿ. ಈಗೆಲ್ಲ ಸಿಪ್ಪಿಯನ್ನು ನಾನೀಗ ತಕ್ಕೊಂಡ ಬರೋಣ್ರಿ ಎಲ್ಲ ಬಾಳೆಹಣ್ಣಿಂದು. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗೆಲ್ಲ ಸಿಪ್ಪಿ ತಕ್ಕೊಂಡಾತ್ರಿ. ಸ್ವಲ್ಪ ಮುಂದಿನ ಭಾಗನ ಕಟ್ ಮಾಡಿ ತೆಗೆದ್ಬಿಡ್ರಿ ಎಲ್ಲದರದ್ದು. ಇದಕ್ಕೊಂದಿಷ್ಟು ಮಸಾಲ ಆ್ಯಡ್ ಮಾಡ್ಬೇಕ್ರಿ ನಾವು. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡಿನ್ರಿ. ಇದು ಬ್ಯಾಡಗಿ ಚಿಲ್ಲಿ ಪೌಡರ, ಇದು ನೋಡ್ರಿ ಆಮ್ಚೂರು ಪೌಡರ ಒಂದು ಚಮಚದಷ್ಟು, ಒಂದು ಚಮಚದಷ್ಟು ಪುಡಿ ಉಪ್ಪು ರೀ.
ಅರ್ಧ ಚಮಚದಷ್ಟು ಹಿಂಗ್ರಿ, ಹಿಂಗೆ ಮರೀದ ಹಾಕ್ರಿ. ನಮಗೆ ಟೇಸ್ಟಿನ ಜೊತೆಗೆ ಡೈಜೆಷನ್ ಕೂಡ ತುಂಬಾ ಹೆಲ್ಪ್ ಮಾಡತ್ತೆ ರೀ. ಒಂದು ಕಾಲು ಚಮಚದಷ್ಟು ಅರಿಶಿಣ ರೀ. ಇನ್ನು ಉಳ್ದಿದ್ದು ಏನಪ್ಪ ನಮ್ಮ ಮೇನ್ ಇಂಗ್ರೀಡಿಯೆಂಟ್ ಅಂದ್ರೆ ಅಜ್ವಾನ ರೀ. ಈ ಅಜ್ವಾನ ನೋಡ್ರಿ, ಹಿಂಗೆ ಕೈಯಿಂದ ತಿಕ್ಕಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಮಾತ್ರ ಅದ್ಭುತವಾಗಿರ್ತೈತೆ ರೀ. ಇದು ನಮ್ಮ ತಿಂದಿದ್ದ ಆಹಾರವನ್ನು ಜೀರ್ಣ ಮಾಡಕ್ಕೆ ನೋಡ್ರಿ ನಂಬರ್ 1 ಅಂತಲೇ ಹೇಳಬೇಕು. ಅದಕ್ಕೋಸ್ಕರ ಇದನ್ನು ಮಿಸ್ ಮಾಡ್ದೆ ಹಾಕ್ರಿ. ಹಾಕಿ ಈಗ ನೋಡ್ರಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇದ್ರೊಳಗೆ ನಾವು ಹಾಕಿರುವಂಥ ಎಲ್ಲ ಈ ಮಸಾಲೆ, ಖಾರ, ಅರಿಶಿನ, ಉಪ್ಪು ಇಷ್ಟು ನೀಟಾಗಿ ನಮ್ಮ ಬಾಳೆಹಣ್ಣಿನೊಳಗೆ ಸೇರ್ಬೇಕ್ರಿ. ಅದು ಹಂಗೆ ಮಿಕ್ಸ್ ಮಾಡಿರಿ ಇದನ್ನು. ಇದ್ರಲ್ಲಿ ಹಾಕಿರುವಂಥ ಖಾರ ಆಗಲಿ, ಮಸಾಲೆ ಆಗಲಿ, ಉಪ್ಪಾಗಲಿ ನಿಮ್ಮ ಟೇಸ್ಟಿಗೆ ಅನುಸಾರ, ನಿಮ್ಮ ಕ್ವಾಂಟಿಟಿಗೆ ಅನುಸಾರ ಹೆಚ್ಚು ಕಮ್ಮಿಯನ್ನು ಮಾಡ್ಕೋಬೋದು. ಈಗ ನೋಡ್ರಿ ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಜಲ್ದಿನೂ ಆಗತ್ತೆ ಮತ್ತು ಎಲ್ಲ ನೀಟಾಗಿ ಕೂಡ ನಮಗೆ ಅದ್ರೊಳಗೆ ಸೇರತ್ತೆ ರೀ. ಈಗ ನೀಟಾಗಿ ಎಲ್ಲ ನಮ್ದು ಸೇರುತ್ತೆ ನೋಡ್ರಿ. ಈಗ ಇದ್ರೊಳಗೆ ಚಿಕ್ಕ ಚಿಕ್ಕದಾಗಿ ಬಾಳೆಹಣ್ಣಿನ ಪೀಸ್ ಅದಾವೆ ರೀ, ಏನು ತೊಂದರೆ ಇಲ್ಲರಿ, ನಡೀತೈತೆ ರೀ. ಈಗ ಇದ್ರೊಳಗೆ ನೋಡ್ರಿ ಇದು ಹುರುಗಡಲೆ ಪೌಡರ್, ರೋಸ್ಟೆಡ್ ಚೆನ್ನ ಪೌಡರ್ ರೀ. ಅದನ್ನ ಒಂದು ಸ್ವಲ್ಪ ಹಾಕೋರಿ. ಹಾಕ್ಕೊಂಡು ಅದು ಸ್ವಲ್ಪ ಹದ ನೋಡ್ಕೊರಿ, ನಿಮ್ಗೆ ಉಂಡೆ ಕಟ್ಟಾಕ ಬರ್ಬೇಕ್ರಿ, ಅಷ್ಟು ಹಾಕ್ರಿ ನೀವು. ಕೈಯಿಂದ ಆರಾಮಾಗಿ ನಾವು ಉಂಡೆ ಕಟ್ಟಾಕ ಬರ್ಬೇಕ್ರಿ ನಮಗದು. ನಾವು ಹೂರ್ಣ ರೆಡಿ ಮಾಡ್ತೀವಲ್ರಿ, ಅದೇ ರೀತಿನೇ ಇದನ್ನು ಹೂರ್ಣ ರೆಡಿ ಮಾಡ್ಬೇಕ್ರಿ ನಾವೀಗ. ಈಗ ನೋಡ್ಕೊರಿ, ಒಂದ್ಸಲ ಚೆಕ್ ಮಾಡಿ ನೋಡ್ಕೊರಿ. ಈ ರೀತಿಯಾಗಿ ಕಟ್ಟಾಕ ಬಂದ್ರೆ ಸಾಕ್ರಿ. ಇಷ್ಟು ಬರುವಷ್ಟು ನಾವು ಹಿಟ್ಟನ್ನು ಹಾಕ್ಬೇಕ್ರಿ ಅದಕ್ಕೆ. ಈಗ ಇದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಇನ್ನು ಮುಂದೆ ನಾವು ಏನು ರೆಡಿ ಮಾಡ್ಕೋಬೇಕಪ್ಪ ಅಂದ್ರೆ ಇದಕ್ಕೆ ಕಣಕ ರೆಡಿ ಮಾಡ್ಕೋಬೇಕ್ರಿ ನಾವು. ಈ ಕಣಕ ರೆಡಿ ಮಾಡ್ಕೊಳಕ್ಕೆ ನೋಡ್ರಿ, ಒಂದು ಪಾತ್ರೆ ಒಳಗೆ ನಾನು ಗೋಧಿ ಹಿಟ್ಟು ಹಾಕೊಳಕತ್ತೀನಿ ರೀ. ಗೋಧಿ ಹಿಟ್ಟಿನಿಂದ ಮಾಡೋದ್ರಿಂದ ನಮ್ಮ ರೆಸಿಪಿ ತುಂಬಾ ಚೆನ್ನಾಗಿರ್ತೈತೆ ರೀ, ಮತ್ತು ಅದು ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಈಗ ಗೋಧಿ ಹಿಟ್ಟು ಹಾಕ್ಕೊಂಡೀನಿ ರೀ, ಅದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡೀನಿ ರೀ, ಒಂದಿಷ್ಟು ಮೊಸರು ಹಾಕ್ಕೊಳಕತ್ತೀನಿ ರೀ. ಹಾಕ್ಕೊಂಡಿದ್ದು ನೀಟಾಗಿ ಮೊದಲ ಉಪ್ಪು, ಮೊಸರು, ಹಿಟ್ಟು, ಗೋಧಿ ಹಿಟ್ಟು ನೀಟಾಗಿ ಮಿಕ್ಸ್ ಆಗಲಿ ರೀ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊರಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನೋಡ್ರಿ ನಮ್ಮ ಹಿಟ್ಟು ಹಿಂಗೆ ಉಂಡೆ ಕಟ್ಟಿದ್ರೆ ಉಂಡೆ ಆಗ್ಬೇಕ್ರಿ ಅದು. ಅವಾಗ ಅದು ಪರ್ಫೆಕ್ಟ್ ಆಗೈತಿ ಅಂತ ಅರ್ಥ ರೀ. ಇಲ್ಲಿ ನೋಡ್ರಿ, ಈ ರೀತಿ ಆಗ್ಬೇಕ್ರಿ ಅದು. ಈಗ ಇದ್ರ ಸ್ವಲ್ಪ ನಾನು ನೀರು ಹಾಕ್ಕೊಂಡು ಇದನ್ನು ಮೆತ್ತ ಮೆತ್ತಗೆ ಕಲಸ್ಬೇಕ್ರಿ. ಚಪಾತಿ ಹಿಟ್ಟಿನಂಗೆ ಗಟ್ಟಿ ಕಲಸ್ಬಾರ್ದ್ರಿ, ಮೆತ್ತ ಮೆತ್ತ ಕಲಸ್ರಿ. ಜಾಸ್ತಿ ನೀರು ಹಾಕ್ಬ್ಯಾಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ. ಹಾಕಿ ಆರಾಮಾಗಿ ಕಲಸ್ರಿ. ಮೊಸರು ಒಂದು ಹಾಕಿರ್ತೀವಲ್ರಿ ನಾವು, ಹಾಗಾಗಿ ನೋಡ್ಕೊಂಡು ನೀರು ಹಾಕೋರಿ. ಒಂದೇ ಸಲ ದಬಕ್ಕಂತ ಸುರ್ಕೊಂಡ್ರಿ ಅಂದ್ರೆ ಭಾಳ ನೀರು ಆಗ್ಬಿಡ್ತೈತ್ರಿ, ನಮ್ಮ ಮಾಡಕ್ಕೆ ಬರಂಗಿಲ್ಲ ರೀ. ಈಗ ಹಿಂಗೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸೋದ್ರಿಂದ ನಮ್ಮ ಕಣಕ ಕೂಡ ಪರ್ಫೆಕ್ಟಾಗಿ ಹದ ಬರ್ತೈತ್ರಿ. ಈಗ ನಾವು ಮಾಡಿರುವಂಥ ಈ ಕಣಕದ ಹದ ಈ ರೀತಿಯಾಗಿ ಇರ್ಬೇಕ್ರಿ. ಇಲ್ಲಿ ನೋಡ್ರಿ, ಇಷ್ಟು ಮೆತ್ತ ಮೆತ್ತಗೆ ಇರ್ಬೇಕ್ರಿ. ನೋಡ್ರಿ, ಸಾಫ್ಟ್ ಐತೆ ನೋಡ್ರಿ ಇವಾಗ. ಈಗ ಇದ್ರೊಳಗೆ ನೋಡ್ರಿ ಒಂದು ಚಮಚದಷ್ಟು ಎಣ್ಣೆ ಹಾಕೋತೀನಿ ರೀ ನಾನು.
ಇದನ್ನೀಗ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊರಿ. ಈ ಎಣ್ಣೆ ಏನೈತಲ್ರಿ ಅದ್ರೊಳಗೆ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ ನಮ್ಮ ಕಣಕದೊಳಗೆ. ನಾವು ಎಷ್ಟು ಕಣಕ ರೆಡಿ ಚೆನ್ನಾಗಿ ಮಾಡ್ಕೋತೀವಿ ಈ ಹಿಟ್ಟು, ಅಷ್ಟು ಪರ್ಫೆಕ್ಟಾಗಿರುವಂಥ ನಮ್ಮ ರೆಸಿಪಿ ರೆಡಿ ಆಗತ್ತೆ ರೀ. ಇದಕ್ಕೆ ನಾವು ಈ ರೆಸಿಪಿ ಮಾಡ್ಬೇಕಂದ್ರೆ ಮೇನ್ ಕಣಕನ ರೆಡಿ ಮಾಡ್ಕೊಳ್ಳೋದು ಮೇನ್ ರೀ ಅದು. ಈಗ ನೋಡಿರಿ ಕಣಕ ಯಾವ ರೀತಿಯಾಗಿ ನಾ ತೋರ್ಸಾಕತ್ತೀನಿ ಅಂಥೇಳಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡೆ ರೀ. ನೀರು ಹಾಕ್ಕೊಂಡು ನೀಟಾಗಿ ಅದಿಮಿ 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 ನಾವು ಇದನ್ನು ಕಲಸ್ಬೇಕ್ರಿ. ನಾವು ಹಾಕಿರುವಂಥ ನೀರು ಎಣ್ಣೆ ನೀಟಾಗಿ ಹಿಟ್ಟಿನೊಳಗೆ ಸೇರ್ಬೇಕ್ರಿ. ನಾವು ಹಿಂಗೆ ಬರಳನ್ನು ಫೋಲ್ಡ್ ಮಾಡಿ ಅದಿಮಿ ಅದಿಮಿ ಕಲಸಿದ್ವಂದ್ರೆ ತುಂಬ ಸೂಪರ್ ಆಗಿರುವಂಥ ಸಾಫ್ಟ್ ಆಗಿರುವಂಥ ನಮ್ಮ ಹಿಟ್ಟು ರೆಡಿ ಆಗತ್ತೆ ರೀ. ಈಗ ನೋಡಿರಿ ಎಷ್ಟು ಸಾಫ್ಟ್ ಆಯ್ತು ನೋಡಿರಿ ನಮ್ಮದು. ಮೆತ್ತ ಮೆತ್ತಗೆ ಮೆತ್ತ ಮೆತ್ತಗೆ ರೆಡಿ ಆತ್ರಿ ನಮ್ಮ ಹಿಟ್ಟು. ನೋಡಿರಿ ಇಷ್ಟು ಸಾಫ್ಟ್ ಆಗ್ಬೇಕ್ರಿ. ಈಗ ಇದನ್ನು ಪರ್ಮೆಂಟೇಷನ್ಗೆ ಇಡೋ ಅವಶ್ಯಕತೆ ಇಲ್ಲರಿ, ದಿಢೀರಾಗಿ ನಾವು ಮಾಡ್ಕೋಬೋದು. ಈಗ ನಾವು ಬೆರಳಿನ ಸಂದಿಯಿಂದ ನಾ ತೊಗೊಳಕತ್ತೀನಿ ನೋಡ್ರಿ ಹಿಂಗೆ, ಅಂದ್ರೆ ನಮ್ಮ ಎಲ್ಲ ಈವನ್ ಆಗ್ತಾವಂತ್ರಿ, ಹೆಚ್ಚು ಕಮ್ಮಿ ಆಗಂಗಿಲ್ಲ ರೀ. ಈ ರೀತಿಯಾಗಿ ನಾವು ತೊಗೊಂಡ್ವಿ ಅಂದ್ರೆ ಎಲ್ಲ ಈವನ್ ಆಗಿರುವಂಥ ಸೈಜೇ ಬರ್ತಾವ್ರಿ. ನಾ ಸ್ವಲ್ಪ ದೊಡ್ಡ ದೊಡ್ಡನ ಮಾಡ್ತೀನಿ ರೀ, ನಿಮ್ಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ನೀವು ರೆಡಿ ಮಾಡ್ಕೋಬೋದು ನೋಡಿರಿ. ಈಗ ನಾವು ತೊಗೊಂಡಿರುವಂಥ ಕ್ವಾಂಟಿಟಿ ಒಳಗೆ ಒಂದು 6 ಆಗ್ಬೋದು ಅನಿಸ್ತೈತೆ ರೀ. ಈಗ 3 ಆಗ್ಯಾವ್ರೆ, ಇನ್ನು ಇದ್ರೊಳಗೆ ಇನ್ನೂ 3 ಆಗ್ಬೋದು. ಹಾಂ ರೀ, ಹಾಂ ಇನ್ನು 2 ಆಗ್ತಾವ್ರಿ. 6 ಅದು ನೋಡಿರಿ ನಮ್ಮ ಈಗ ಇದ್ರೊಳಗೆ.
ಈಗ ನಾವು ಈ ಉಳ್ಳಿ ರೆಡಿ ಮಾಡ್ಕೊಂಡು ಆತ್ರಿ. ಈ ಒಂದು ಸಲ ನೀವು ಗುಂಡಕ್ಕೆ ಮಾಡಿಕೊಂಡು ಎಲ್ಲ ಪೇಡೆ ಥರ ಮಾಡಿಟ್ಕೋಬೋದು, ಇಲ್ಲ ನೀವು ಅವಾಗೇನೆ ಎಲ್ಲನೂ ಒಂದೇ ಥರ ನೀವು ಮಾಡಬೇಕಾದ್ರೂ ಕೂಡ ನೀವು ಮಾಡ್ಕೋಬೋದು. ಈಗ ನೋಡಿರಿ ಈ ರೀತಿಯಾಗಿ ನಾವು ಎಲ್ಲನೂ ಪೇಡೆ ಮಾಡಿ ಕೂಡ ಇಟ್ಕೋಬೋದು. ನಾನೇನು ಪೇಡೆ ಮಾಡಿ ಇಟ್ಕೊಳಕತ್ತಿಲ್ಲ, ಹಾಗೆ ಇಟ್ಕೊಳಕತ್ತೀನಿ ರೀ. ಈಗ ಇದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ ಆ ಹಿಟ್ಟು. ಈಗ ನಾವು ಹೂರ್ಣ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ರೀ, ಅದನ್ನು ಕೂಡ ನಾವೀಗ ಉಂಡೆ ಕಟ್ಕೊಂಡ್ಬಿಡೋಣ ರೀ. ನಾವು ಎಷ್ಟು ಕಣಕದ ಉಂಡೆ ಮಾಡ್ಕೊಂಡಿವಿ ಅಷ್ಟು ಹೂರ್ಣದ ಉಂಡೆ ಮಾಡ್ಕೊಳ್ಳೋಣ ರೀ ಸೇಮ್ ಸೈಜಿನಲ್ಲಿ. ಮಕ್ಕಳಂತೂ ಎಂಜಾಯ್ ಮಾಡ್ಕೊತ ತಿಂತಾರೆ. ಇದು ತಿನ್ಬೇಕಂದ್ರೆ ನಮಗೆ ಚಟ್ನಿ ಪಲ್ಯ ಏನೂ ಬ್ಯಾಡ್ರಿ, ಆರಾಮಾಗಿ ನಾವು ಹಂಗೆ ತಿನ್ಬೋದ್ರಿ, ಅಷ್ಟು ರುಚಿಯಾಗಿರ್ತೈತೆ ರೀ. ಈಗ ಇದನ್ನು ನೋಡ್ರಿ ನಾವು ರೆಡಿ ಮಾಡ್ಕೊಂಡಿವ್ರಿ. ಅದರಲ್ಲಿ ಯಾರು ಈಗ ಕಣಕನೂ ತೊಗೊಂಡು ನೋಡ್ರಿ, ನಿಮಗೆ ಸೈಜ್ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಸೇಮ್ ಸೈಜ್ ಐತೆ ಹೌದಲ್ರಿ. ಈಗ ಇದ್ರೊಳಗೆ 2 ಭಾಗ ಮಾಡ್ಕೊರಿ ಕಣಕದೊಳಗೆ.
ಈಗ ನಾವು ತೋರಿಸ್ತಿರುವಂಥ ಟಿಪ್ಸ್ ಟ್ರಿಕ್ಸನ್ನು ಫಾಲೋ ಮಾಡಿದ್ರಿ ಅಂದ್ರೆ ಆರಾಮಾಗಿ ಬ್ಯಾಚುಲರ್ಸ, ಬಿಗಿನರ್ಸ, ಆಟ ಆಡೋ ಹುಡುಗರು ಕೂಡ ಆರಾಮಾಗಿ ನೀವು ಮಾಡ್ಕೋಬೋದು ನೋಡ್ರಿ. ಅಷ್ಟು ಸರಳವಾಗಿ ಸಿಂಪಲ್ ಆದ ವಿಧಾನದಲ್ಲಿ ತೋರಿಸ್ಕೊಡಕತ್ತೀನಿ ರೀ. ವಿಡಿಯೋ ಲೆಂತ್ ಐತಿ ಅಂಥೇಳಿ ಸ್ಕಿಪ್ ಮಾಡಿ ಮಾಡಿ ನೋಡಬ್ಯಾಡ್ರಿ. ಈಗ 2 ಭಾಗ ಮಾಡಿಕೊಂಡು ಸ್ವಲ್ಪ ಅಗಲ ಮಾಡ್ಕೊಂಡೇನ್ರಿ. ಅದ್ರೊಳಗೆ ಒಂದು ಉಂಡೆ ಇಟ್ಟೆ ರೀ, ಒಂದು ಉಳ್ಳೆ ಇಟ್ಟು ಅದ್ರ ಮೇಲೆ ನೋಡ್ರಿ ಇದನ್ನೊಂದು ಇನ್ನೊಂದು ಅದ್ರ ಮೇಲೆ ಇಡ್ರಿ. ಹಿಂಗೆ ಇಟ್ಟು ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ರಿ. ತುಂಬ ಈಸಿಯಾಗಿ ಮಾಡುವಂಥ ಪ್ರೊಸೀಜರ್ನಲ್ಲಿ ತೋರ್ಸಾಕತ್ತೀನಿ ರೀ ನಾನು. ಇಲ್ಲಿ ನೋಡ್ರಿ ಹಿಂಗೆ ಆರಾಮಾಗಿ ಹಿಂಗೆ ಪ್ರೆಸ್ ಮಾಡಿರಿ.
ನಮ್ಮ ಎಡ್ಜಸ್ಸಿಗೆ ಕಣಕ ಭಾಳ ಕಮ್ಮಿ ಬಂತು ಅಂದ್ರೆ ದಂಡಿ ಬರಂಗಿಲ್ಲ ರೀ. ಸ್ವಲ್ಪ ಜಾಸ್ತಿ ಕಣಕ ಬಂತಂದ್ರೆ ದಂಡಿ ಬರ್ತೈತೆ ರೀ. ಅದಕ್ಕೆ ನಾವು ಹಿಂಗೆ ಒಳಗೆ ಕಣಕನ ಅದಮ್ತಾ ಅದಮ್ತಾ ನಾವು ಹಿಂಗೆ ಪ್ರೆಸ್ ಮಾಡ್ಕೋಬೇಕ್ರಿ. ಅಂದ್ರೆ ಅಸಲು ನಮಗೆ ದಂಡಿಗೆ ಕಣಕ ಅನ್ನೋದು ಬರಂಗಿಲ್ಲ ರೀ. ಈಗೆಲ್ಲ ನಮ್ದು ಪ್ರೆಸ್ ಮಾಡಿ ಆಯ್ತು ರೀ. ಈಗ ನೋಡಿರಿ, ಇವನ್ ಮಾಡ್ಕೊರಿ, ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿರಿ ನೋಡಿರಿ, ನಮ್ದು ರೆಡಿ ಆಯ್ತು ನೋಡಿರಿ. ಈಗ ಒಣ ಹಿಟ್ಟು ಅಕ್ಕಿ ಹಿಟ್ಟು ನಾ ತೊಗೊಂಡಿದ್ದ. ಅಕ್ಕಿ ಹಿಟ್ಟಿನೊಳಗೆ ನೋಡ್ರಿ ಹಿಂಗೆ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಅಕ್ಕಿ ಹಿಟ್ಟು ಚೆಲ್ಕೊಂಡು ಇದನ್ನ ತಿಕ್ಕೊನ್ರಿ. ಇದನ್ನೀಗ ಲೈಟಾಗಿ ಹಾಕೋರಿ, ಜಾಸ್ತಿ ಏನು ಹಾಕೊಳ್ಳೋ ಅವಶ್ಯಕತೆ ಇಲ್ಲರಿ. ಆರಾಮಾಗಿ ಮಾಡ್ಕೋಬಹುದ್ರಿ, ಏನು ಕಷ್ಟ ಅಂತೂ ಕೊಡಂಗಿಲ್ಲ ರೀ. ಮೆತ್ತ ಮೆತ್ತಗಿರ್ತೈತೆ ರೀ ನಮ್ದು. ನಮ್ಮ ಕಣಕ ಹೂರ್ಣ ಎರಡೂ ಸರಿಯಾಗಿತ್ತು ಅಂತಂದ್ರೆ ರೆಸಿಪಿ ಮಾಡೋಕೆ ಏನೂ ಕಷ್ಟ ಆಗಂಗಿಲ್ಲ ರೀ. ನೋಡಿರಿ ಈಗ ಒಂದೇ ಡೈರೆಕ್ಷನ್ ಒಳಗೆ ತಿಕ್ಕಾಕತ್ತೀನಿ ನೋಡಿರಿ, ಎಷ್ಟು ಆರಾಮಾಗಿ ತಿಕ್ಕಾಕತ್ತೀನಿ ನೋಡಿರಿ ನಾನು. ಬಲ ಹಾಕೋ ಅವಶ್ಯಕತೆ ಇಲ್ಲರಿ, ಆರಾಮಾಗಿ ನಾವು ಲಟ್ಟುಣ್ಗೆ ಆಡಿಸಿದ್ರೆ ಸಾಕು, ಅದು ಅಗಲಾಗತ್ತೆ ರೀ. ನೋಡಿರಿ ಒಂದೇ ಡೈರೆಕ್ಷನ್ ಒಳಗೆ ಹೆಂಗೆ ತಿಕ್ಕಾಕತ್ತೀನಿ ನೋಡಿರಿ, ಚಪಾತಿ ತಿಕ್ದಂಗೆ ತಿಕ್ಕಾಕತ್ತೀನಿ ರೀ. ಆದ್ರೇನು ರೀ ಚಪಾತಿಗೆ ಸ್ವಲ್ಪ ಬಲ ಹಾಕ್ತೀವಿ, ಇದಕ್ಕೆ ಬಲ ಹಾಕೋ ಅವಶ್ಯಕತೆ ಇಲ್ಲರಿ. ಇದಕ್ಕೆ ಲೈಟಾಗಿ ತಿಕ್ಬೇಕ್ರಿ ನಾವು. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಿಕ್ಕೋರಿ. ನೀವು ಎಷ್ಟು ತೆಳ್ಳಗೆ ತಿಕ್ಕೊಂಡ್ರು ಕೂಡ ಅದು ಪದ್ರ ಇರ್ತೈತೆ ರೀ, ಒಳಗಿನ ಸ್ಟಫಿಂಗ್ ಕೂಡ ನೀಟಾಗಿರ್ತೈತೆ ರೀ. ನೋಡಿರಿ ಎಷ್ಟು ತೆಳ್ಳಗೆ ತಿಕ್ಕೊಂಡು ನೋಡಿರಿ, ನಾನು ಇಷ್ಟು ದೊಡ್ಡ ತಿಕ್ಕೊಂಡೆ ರೀ, ಇಷ್ಟು ತೆಳ್ಳಗೆ ತಿಕ್ಕೊಂಡೆ ರೀ. ನೋಡಿರಿ ಎಷ್ಟು ತೆಳ್ಳಗೈತಂತ ನೋಡಿರಿ. ಈಗ ನೋಡಿರಿ ನಮ್ಮ ಬೆರಳು ಎಷ್ಟು ನೀಟಾಗಿ ಕಾಣಕತ್ತಾವ ನೋಡ್ರಿ, 5 ಬೆರಳು ನೀಟಾಗಿ ಕಾಣಕತ್ತಾವ್ರಿ ಅದ್ರೊಳಗೆ. ಇದನ್ನೀಗ ಒಂದು ತಟ್ಟಿಯೊಳಗೆ ಹಾಕೊಳಕತ್ತೀನಿ ರೀ. ನಾವು ಇಷ್ಟು ಒಂದೇ ಸಲನ ರೆಡಿ ಮಾಡಿಕೊಂಡು ಫ್ರೈ ಮಾಡ್ಕೊಬೋದು ರೀ. ಈಗ ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ನೋಡಿರಿ ನಿಮಗೆ. ನಾವು ಇಷ್ಟು ಒಂದೇ ಸಲ ರೆಡಿ ಮಾಡಿಕೊಂಡು ಸುಡೋದ್ರಿಂದ ಕೂಡ ಏನೂ ಕಷ್ಟ ಆಗಂಗಿಲ್ಲ ರೀ. ಎರಡು ಉಳ್ಳಿ ಮಾಡ್ಕೊರಿ, ಎರಡು ಉಳ್ಳಿ ಮಾಡಿಕೊಂಡು ಚಪಟಿ ಮಾಡಿಕೊಂಡು ಸ್ವಲ್ಪ ಅಗಲು ಮಾಡ್ಕೊರಿ. ಒಂದದ್ರ ಸೆಂಟ್ರ್ನ್ಯಾಗ ಹೂರ್ಣ ಇಡ್ರಿ, ಹೂರ್ಣ ಇಟ್ಟು ಅದ್ರ ಮೇಲೆ ಎಲೆ ಇಟ್ಕೋರಿ. ಈಗ ಕೈಯಾಗ ಮಾಡಿ ತೋರ್ಸೋಕತ್ತೀನಿ ನೋಡಿರಿ ನಾನು ನಿಮಗೆ. ಇನ್ನೂ ಫಾಸ್ಟಾಗಿ ಮಾಡ್ಬೇಕಂದ್ರೆ ನಾವು ಕೈಯಾಗ ಹಿಂಗೆ ಇಟ್ಕೋಬೇಕ್ರಿ, ಹಿಂಗೆ ಪ್ರೆಸ್ ಮಾಡ್ಬೇಕ್ರಿ. ಈಗ ನೋಡಿರಿ ಆರಾಮಾಗಿ ನೋಡಿರಿ, ಹಿಂಗೆ ಪ್ರೆಸ್ ಮಾಡ್ಕೊತ ಬರ್ರಿ. ನೋಡಿರಿ ಒಂದೇ ಸೆಕೆಂಡ್ನೊಳಗೆ ನಮ್ಮದೆಲ್ಲ ಫುಲ್ ಕ್ಲೋಸ್ ಆಗೇ ಬಿಡುತ್ತೆ ನೋಡಿರಿ. ಹೌದಿಲ್ಲ ರೀ? ಎಷ್ಟು ಆರಾಮಾಗಿ ಮಾಡ್ಬೋದು ಹೌದಿಲ್ಲ ರೀ? ಈಗ ನಡ್ಕಿಂದೆಲ್ಲ ಪ್ರೆಸ್ ಮಾಡಿರಿ. ಹಿಂಗೆ ನಾವು ಪ್ರೆಸ್ ಮಾಡಿದೆ ಅಂದ್ರೆ ಎಲ್ಲ ಈವನ್ ಆಗಿ ಎಲ್ಲ ಕಡೆ ದಂಡಿವರೆಗೆ ನಮ್ಮ ಹೂರ್ಣ ಅನ್ನೋದು ಸ್ಪ್ರೆಡ್ ಆಗತ್ತೆ ರೀ. ಈಗ ಒಣ ಹಿಟ್ಟಿನೊಳಗೆ ಡಿಪ್ ಮಾಡಿರಿ, ಡಿಪ್ ಮಾಡಿ ಒತ್ತಿರಿ. ನೋಡಿರಿ ಎಷ್ಟು ಆರಾಮಾಗಿ ಬರ್ತೈತೆ ನೋಡಿರಿ. ಚೂರು ಚೂರ ಚೂರು ಚೂರ ಹಿಟ್ಟು ಹಾಕೊಂತನ ಒತ್ತಿರಿ. ಜಾಸ್ತಿ ಹಿಟ್ಟು ಹಾಕೊಳಕ್ಕೆ ಹೋಗ್ಬೇಡ್ರಿ, ಲೈಟಾಗಿ ಉದುರಿಸ್ಕೊಂತನ ಒತ್ತಿರಿ. ನೋಡಿರಿ ಹೆಂಗೆ ತಿರ್ಗಾಕತೈತೆ ನೋಡಿರಿ ನಮ್ಮದು.
ನಾವು ಹೂರಣ ಎಷ್ಟು ಜಾಸ್ತಿ ಹಾಕ್ತೀವಿ ಅಷ್ಟು ರುಚಿ ಆಗತ್ತೆ ರೀ ನಮ್ದಿದು. ಈಗ ನೋಡ್ರಿ ರೆಡಿ ಮಾಡ್ಕೊಂಡು ಆತ್ರಿ ನಂದು. ಈಗ ಇದನ್ನು ಕೂಡ ಅದ ತಟ್ಟಿಯೊಳಗೆ ಹಾಕ್ತೀನಿ ರೀ. ಎಲ್ಲನೂ ಹಿಂಗೆ ರೆಡಿ ಮಾಡ್ಕೊಂಡು ಬರೋಣ್ರಿ ನಾವು. ಈಗ ನೋಡ್ರಿ ನಾನು ರೆಡಿ ಮಾಡ್ಕೊಂಡು ಆತ್ರಿ. ಈಗ ಇದನ್ನು ಸುಡಾಕೆ ಹೋಗೋಣ ಬರ್ರಿ ನಾವು. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಆಲ್ರೆಡಿ ಹಂಚ ಬಿಸಿ ಮಾಡಾಕಿಟ್ಟಿದ್ದೀರಿ. ಹಂಚ ಬಿಸಿ ಆಗೈತ್ರಿ, ಅದ್ರೊಳಗೆ ಹಾಕಿದಿರಿ. ಹಾಕಿ ಆ ಫ್ಲೇಮನ್ನು ಹೈ ಮಾಡಿದೆ ರೀ. ಹೈ ಮಾಡಿ ಸ್ವಲ್ಪ ಮ್ಯಾಲಿಂದ ಕಲರ್ ಸ್ವಲ್ಪ ಚೇಂಜ್ ಆಗೈತೆ ಅಂದಾಗ ಹೊಳ್ಳಿಸಿ ಹಾಕೊಂಡ್ರಿ. ನೋಡಿರಿ ನೀವು ಹೆಂಗೆ ಉಬ್ಬುತ್ತೆ ನೋಡಿರಿ, ತುಂಬ ಚೆನ್ನಾಗಿ ಉಬ್ಬುತ್ತೆ ರೀ. ಒಳಗಿನ ಸ್ಟಫಿಂಗ್ ಕೂಡ ನಮ್ದು ಜಾಸ್ತಿನೇ ಐತ್ರ, ರುಚಿ ಮಾತ್ರ ಎಕ್ಸಲೆಂಟ್ ಆಗಿರ್ತೈತೆ ರೀ. ಸ್ಕಿಪ್ ಮಾಡಬ್ಯಾಡ್ರಿ, ಪೂರ್ತಿ ವಿಡಿಯೋನ ನೋಡಿರಿ, ಅಂದ್ರೆ ನಿಮ್ಗೆ ಹೆಂಗೆ ಮಾಡ್ಬೇಕು ಅನ್ನೋದು ಅರ್ಥ ಆಗತ್ತೆ ರೀ. ಈಗ ಬೆಣ್ಣೆ ತೊಗೊಂಡೀನಿ ರೀ, ಒಂದು ಸ್ವಲ್ಪ ಬೆಣ್ಣೆ ತೊಗೊಂಡು ಹಿಂಗೆ ಅಪ್ಲೈ ಮಾಡಿರಿ. ನಾವು ಬೆಣ್ಣೆಯಲ್ಲಿ ಮಾಡ್ತಿರುವಂಥ ಈ ನಮ್ಮ ಬ್ರೇಕ್ಫಾಸ್ಟ್ ಏನೈತಿಲ್ಲ ಬೆಳಗಿನ ತಿಂಡಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನಾವು ಬೆಣ್ಣೆ ಒಳಗೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ತುಂಬಾ ಒಳ್ಳೇದು ರೀ, ರುಚಿನೂ ಹೆಚ್ಚುತ್ತೆ ರೀ, ಮತ್ತು ಒಂದು ಇಮ್ಯುನಿಟಿ ಪವರ್ ಕೂಡ ಬರ್ತೈತೆ ರೀ. ನಾವು ಬೆಳಿಗ್ಗೆ ಈ ರೀತಿಯಾಗಿ ನಾವು ಹೆಲ್ತಿಯಾಗಿರುವಂಥ ತಿಂಡಿಯನ್ನು ತಿನ್ನೋದ್ರಿಂದ ಒಂದು ಎನರ್ಜಿ ಕೂಡ ಬರ್ತೈತೆ ನೋಡಿರಿ. ಈಗೆಲ್ಲ ತುಂಬಾ ಸವರಿದೆ ರೀ. ಬೆಣ್ಣೆ ಅಂದ್ರೆ ಏನು ಜಾಸ್ತಿ ಏನು ತೊಗೊಂಡಿಲ್ಲ ರೀ, ಒಂದು ಕಡ್ಲಿ ಕಾಳಾಡ್ ತೊಗೊಂಡೀನಿ ರೀ ನಾನು, ತೊಗೊಂಡು ತುಂಬ ಸವರಿದೆ ರೀ. ಈಗ ಇದನ್ನು ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ಈ ಕಡೆ ಕೂಡ ಒಂದು ಸ್ವಲ್ಪ ಬೆಣ್ಣೆ ಸವರ್ರಿ. ಈಗ ಆ ಕಡೆ ಎಷ್ಟು ಸವರಿರಿ, ಇದಕ್ಕೂ ಅಷ್ಟೇ ಸವರ್ರಿ. ನೀಟಾಗಿ ಸ್ವಲ್ಪ ಒತ್ತಿ ಫ್ರೈ ಮಾಡ್ಕೊರೆ ಅಂದ್ರೆ ದಂಡಿ ಅದೆಲ್ಲ ನಮ್ಮೆಲ್ಲ ನೀಟಾಗಿ ಅದು ಸುಡ್ಬೇಕ್ರಿ ಅದು. ಈಗ ಈ ಕಡೆ ಕೂಡ ಅಷ್ಟೇ ನೋಡಿರಿ, ನಾನು ಸ್ವಲ್ಪ ಸ್ವಲ್ಪ ತೊಗೊಳಕ್ತೀನಿ ರೀ ಕಡ್ಲಿ ಕಾಳಾಟ, ಜಾಸ್ತಿ ಏನು ಬೇಕಾಗಿಲ್ಲ ರೀ. ನಾವು ಎಷ್ಟೇ ಬೆಣ್ಣೆ ಹಾಕಿದ್ರು ಕೂಡ ಅದು ಫ್ಲೇವರ್ ಇರ್ತೈತಲ್ಲ ರೀ, ಭಾಳ ಸಖತ್ ಟೇಸ್ಟ್ ಕೊಡ್ತೈತೆ ನೋಡಿರಿ. ಈಗ ಫ್ಲೇಮನ್ನು ಹೈ ಮಾಡಿದೆ ರೀ. ನಾವು ಬೆಣ್ಣೆ ಸವರ್ಬೇಕಾದ್ರೆ ಫ್ಲೇಮನ್ನು ಲೋ ಮಾಡಿದ್ದಾರೆ, ಈಗ ಹೈ ಮಾಡಿದ್ದಾರೆ. ಹೈ ಮಾಡಿ ಎರಡೂ ಕಡೆ ನಾವು ಆಟು ಇಟು ತಿರುಗಿಸ್ಕೊತ ಸ್ವಲ್ಪ ಕೆಂಪಗೆ ನಾವು ಸುಟ್ಕೊಂಡ್ವಿ ಅಂದ್ರೆ ಟೇಸ್ಟ್ ಜಾಸ್ತಿ ಆಗತ್ತೆ ರೀ ಅದು. ನಿಮ್ಗೆ ಹೆಂಗೆ ಬೇಕೋ ಹಂಗೆ ಸುಟ್ಕೋರಿ. ಈಗ ಆಟು ಇಟು ಆಟು ಇಟು ತಿರುಗಿಸ್ಕೊತ ತಿರುಗಿಸ್ಕೊತ ದಂಡಿ ಎಲ್ಲ ಪ್ರೆಸ್ ಮಾಡ್ಕೊತ ನಾವು ಸುಟ್ವಿ ಅಂದ್ರೆ ನೋಡಿರಿ ಅದ್ಭುತವಾಗಿರುವಂಥ ರುಚಿ ಕೊಡ್ತೈತೆ ರೀ. ನೋಡ್ರಿ ಅಲ್ಲಿ ಗಾಳಿ ಹೋಗಾಕತ್ತೈತ್ರಿ, ಕೈಗೆ ಉಗ ಬಡಿಯಾಕತ್ತೈತ್ರಿ ನನಗದು. ಈಗ ನೋಡ್ರಿ ಎರಡೂ ಕಡೆ ನಮ್ಮ ನೀಟಾಗಿ ಸುಟ್ಕೊಂಡ ಆಯ್ತು ರೀ. ನೋಡ್ರಿ ಎಷ್ಟು ಸೂಪರಾಗಿ ಬಂದೈತೆ ನೋಡ್ರಿ. ಈಗ ಇನ್ನೊಂದನ್ನು ಸುಟ್ಟು ತೋರಿಸ್ತೀನಿ ಬರ್ರಿ. ಸೇಮ್ ರೀ, ಇವಾಗ ಹೆಂಗೆ ಸುಟ್ಟಿದ್ದೆ ಸೇಮ್ ಹಂಗನ ಸುಡ್ರಿ.
ಇದನ್ನು ಹಾಕೋಕ್ಕಿಂತ ಮುಂಚೆ ಫ್ಲೇಮನ್ನು ಲೋ ಮಾಡಿದ್ದೆ ರೀ, ಮತ್ತು ಹೈ ಮಾಡಿದೆ ರೀ, ಇವಾಗ ಮತ್ತೆ ಲೋ ಮಾಡಿದೆ ರೀ. ಈಗ ಹೊಳ್ಳಿಸಿ ಹಾಕ್ರಿ. ಹೊಳ್ಳಿಸಿ ಹಾಕಿ ಒಂಚೂರು ಬೆಣ್ಣೆ ಸವರ್ರಿ. ನಾವು ಹಿಂಗೆ ಬೆಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಎಕ್ಸಲೆಂಟ್ ಇರ್ತೈತೆ ರೀ ಟೇಸ್ಟ್ ಮಾತ್ರ, ಭಾಳ ಸಾಫ್ಟ್ ಇರ್ತೈತೆ ರೀ. ತಿಂತಾಯಿದ್ರೆ ಇನ್ನೂ ತಿನ್ನಬೇಕು ಅನ್ನಿಸ್ತಿರ್ತೈತೆ, ಅಷ್ಟು ರುಚಿಯಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿ ನೋಡಿ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬ್ಯಾಡ್ರಿ. ಈಗ ಹೊಳ್ಳಿಸಿ ಹಾಕ್ರಿ.
ಹೊಳ್ಳಿಸಾಕಿ ಈ ಕಡೆ ಕೂಡ ಒಂದು ಸ್ವಲ್ಪ ಬೆಣ್ಣೆ ಸವರಿ. ಈಗ ನೋಡ್ರಿ, ಇದು ಎರಡನೇದು ಇನ್ನೂ ಚೆನ್ನಾಗಿ ಸುಡಾಕತ್ತೈತೆ ನೋಡ್ರಿ. ಹಂಚು ಚೆನ್ನಾಗಿ ಬಿಸಿಯಾಗಿರ್ತೈತ್ರ. ನಮ್ಮ ಎರಡನೇದು ಫಸ್ಟ್ನೇದಕ್ಕಿಂತ ಎರಡನೇದು ಪರ್ಫೆಕ್ಟಾಗಿ ಬರ್ತೈತೆ ರೀ. ಕಲರು ಪರ್ಫೆಕ್ಟಾಗಿ ಬರ್ತೈತೆ ರೀ. ಮತ್ತು ಅದಕ್ಕಿಂತ ಬೇಗನೆ ಕೂಡ ನಮಗೆ ಫ್ರೈ ಆಗತ್ತೆ ರೀ. ನೋಡ್ರಿ, ತುಂಬ ಚೆನ್ನಾಗಿರ್ತೈತೆ ರೀ ಟೇಸ್ಟ್ ಮಾತ್ರ. ನಮ್ಮ ಮನ್ಯಾಗ ಮಾತ್ರ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಬಾಳೆಹಣ್ಣು ಏನಾರ ಜಾಸ್ತಿ ಇತ್ತು ಅಂದ್ರೆ ಇದನ್ನೇ ಮಾಡಿಬಿಡ್ತೀವಿ ರೀ ನಾವು ಬೆಳಗಿನ ತಿಂಡಿಗೆ. ಕೆಲವೊಂದು ಸಲ ಇದನ್ನು ಮಾಡೋದಕ್ಕೋಸ್ಕರನೇ ಬಾಳೆಹಣ್ಣು ತೊಗೊಂಡು ಬರ್ತಾರೆ ನಮ್ಮ ಮನ್ಯಾಗ, ಅಷ್ಟಿಷ್ಟ ರೀ. ಈಗ ನೋಡ್ರಿ, ಅಬ್ಬಾ ಅಬ್ಬಾ ಅಬ್ಬಾ, ಹೆಂಗೆ ಉಬ್ಬಾಕತ್ತೈತೆ ನೋಡ್ರಿ. ವಾವ್, ಸೂಪರ್ ರೀ. ಆ ಕಡೆ ಉಗ ಹೋಗಾಕತ್ತೈತೆ ರೀ, ಆದರೂ ಕೂಡ ಇಲ್ಲಿ ಉಬ್ಬಾಕತ್ತೈತೆ ನೋಡ್ರಿ. ಈ ಕಡೆ ನೋಡ್ರಿ, ನಮ್ಗೆ ಅವ್ರಿಗೆ ಹೋಗಾಕತ್ತೈತೆ ರೀ, ಆದರೂ ಕೂಡ ಚೆನ್ನಾಗಿ ಉಬ್ಬಾಕತ್ತೈತೆ ರೀ. ಕಲರ್ ನೋಡ್ರಿ ಹೆಂಗೆ ಬಂತಿದು. ಮೊದ್ಲಿನ್ಕಿಂತ ಈ ಕಲರ್ ಕಣ್ಣು ಕುಕ್ಕುವಂಥ ಕಲರ್, ಲುಕ್ಕಿಂಗ್ ಕಲರ್ ಬಂದ್ಬಿಡ್ತು ನೋಡ್ರಿ. ಸೂಪರ್. ಈಗ ಎರಡೂ ಕಡೆ ಚೆನ್ನಾಗಿ ಫ್ರೈ ಆಯ್ತು ರೀ ನಮ್ದು. ಈಗ ತೆಗ್ದೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಆ ಶೈನಿಂಗ್ ನೋಡ್ರಿ, ನಮ್ಮದು ಬೆಣ್ಣೆಯಲ್ಲಿ ಮಾಡ್ತಿರೋದ್ರಿಂದ ಆ ಶೈನಿಂಗ್ ಹೆಂಗೈತೆ ನೋಡ್ರಿ. ಸೂಪರ್ ಆಗಿರ್ತೈತೆ ರೀ. ಎಲ್ಲ ನಾವು ಹಿಂಗೆ ರೆಡಿ ಮಾಡ್ಕೊಂಡು ಬರೋಣ್ರಿ. ಈಗ ಎಲ್ಲ ರೆಡಿ ಮಾಡ್ಕೊಂಡು ಆತ್ರಿ, ಸರ್ವ್ ಮಾಡಾಕತ್ತಿ ನೋಡ್ರಿ ನಾನೀಗ. ನೋಡ್ರಿ, ಒಂದ್ರಕ್ಕಿಂತ ಒಂದು ನಮ್ಮ ಇದನ್ನು ನಾವು ಬಾಳೆಹಣ್ಣಿನ ಹೋಳ್ಗೆ ಅನ್ಬೋದು, ಪರೋಟ ಅನ್ಬೋದು, ಮಸಾಲ ಚಪಾತಿ ಅನ್ಬೋದು, ಇಲ್ಲ ಬಾಳೆಹಣ್ಣಿನ ಸಿಹಿ ಮತ್ತು ಖಾರದ ಹೋಳ್ಗೆ ಅನ್ಬೋದು ರೀ. ಒಬ್ಬೊಬ್ರು ಒಂದೊಂದು ರೀತಿಯಿಂದ ಕರೀತಾರೆ ರೀ ನಮ್ಮ ಮನ್ಯಾಗ ಇದಕ್ಕೆ. ನೀವು ಏನಂತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಪರೋಟ ಅಂದ್ರೂ ಕರೆಕ್ಟ್ ಸೂಟ್ ಆಗತ್ತೆ ರೀ, ಖಾರದ ಚಪಾತಿ ಅಂದ್ರೂ ಪರ್ಫೆಕ್ಟ್ ಸೂಟ್ ಆಗತ್ತೆ ರೀ ಇದು, ಮತ್ತು ಹೋಳ್ಗೆ ಅಂದ್ರೂ ಪರ್ಫೆಕ್ಟ್ ಸೂಟ್ ಆಗತ್ತೆ ರೀ ಇದು. ಎಲ್ಲ ಹೆಸರು ಕೂಡ ಪರ್ಫೆಕ್ಟ್ ಆಗಿರುವಂಥವೇ ರೀ. ಒಬ್ಬೊಬ್ರು ಒಂದೊಂದು ಹೆಸರಿಂದ ಕರೀತಾರೆ ರೀ. ಈಗೆಲ್ಲ ಸರ್ವ್ ಮಾಡಾಯ್ತ್ರಿ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ನಮ್ದು ಎರಡೂ ಕಡೆ ತೋರ್ಸಾಕತ್ತಿ ನೋಡ್ರಿ. ಸೂಪರ್ ಆಗಿರುವಂಥದ್ದು ರೀ. ಇಷ್ಟು ಮೆತ್ತ ಮೆತ್ತಗಿರ್ತೈತೆ ಅಂದ್ರೆ ಭಾಳ ಮೆತ್ತ ಮೆತ್ತಗಿರ್ತೈತೆ ರೀ. ನೀವು ಹೆಂಗನ ಮುದ್ದೆ ಮಾಡಿರಿ, ಏನೂ ಆಗಂಗಿಲ್ಲ ರೀ. ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ, ಒಳಗಿನ ಸ್ಟಫಿಂಗ್ ಹೆಂಗೈತಿ ನಮ್ದು ಅಂತೇಳಿ. ವಾವ್, ಎಷ್ಟು ಸೂಪರ್ ಆಗೈತೆ ನೋಡ್ರಿ ನಮ್ಮ ಸ್ಟಫಿಂಗ್ ನೋಡ್ರಿ. ಅಲ್ಲಿ ಸ್ಟಫಿಂಗ್ ಆದಷ್ಟು ಜಾಸ್ತಿನ ಹಾಕ್ರಿ ಅಂದ್ರೆ ರುಚಿ ಭಾಳ ಇರ್ತೈತೆ ರೀ. ಇದಕ್ಕೆ ನೋಡ್ರಿ ಮ್ಯಾಲೆ ನಮ್ಮ ಬೆಣ್ಣೆ ತುಪ್ಪ ಏನೂ ಬ್ಯಾಡ್ರಿ, ಹಂಗೆ ಆರಾಮಾಗಿ ತಿನ್ಬೋದು ರೀ. ಈಗ ನಾವು ಬೆಣ್ಣೆ ಒಳಗನ ಮಾಡಿರೆ ಹಂಗಾಗಿ ಆರಾಮಾಗಿ ತಿನ್ಬೋದು ನಾವು. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಎಲ್ಲೇನೋ ಹೋಗ್ಬೇಕಂದ್ರೂ ಕೂಡ ನಾವು ಇದು ಒಂದು ಇಟ್ಕೊಂಡು ಹೋಗ್ಬಿಟ್ವಿ ಅಂದ್ರೆ ಸಾಕ್ರಿ. ಮಕ್ಕಳ ಲಂಚ್ ಬಾಕ್ಸಿಗೆ ನೋಡ್ರಿ, ನಾವು ಮನ್ಯಾಗ ಮಾಡಿದ್ವಿ ಅಂದ್ರೆ ಇದನ್ನು ಬೆಳಿಗ್ಗೆ ಇದನ್ನು ತಿಂದು ಇದನ್ನು ಕಟ್ಕೊಂಡು ಹೋಗ್ತಾರೆ. ಬಂದ ಮೇಲೆ ಕೂಡ ಇದನ್ನು ಕೊಡು ಅಂತ ಕೇಳ್ತಾರೆ. ಅಷ್ಟು ಇಷ್ಟಪಟ್ಟು ತಿಂತಾರೆ ನಮ್ಮ ಮನ್ಯಾಗ. ನಿಮ್ಮ ಮನ್ಯಾಗೂ ಎಲ್ಲರಿಗೂ ಇಷ್ಟ ಆಗ್ತೈತಿ ಅಂತ ನಾ ಅನ್ಕೊಂಡಿನಿ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.